ಹಾಯ್, ನಮಸ್ಕಾರ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ಸಂಚಿಕೆ 567ರಲ್ಲಿ ಏನಾಗಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ಲಕ್ಷ್ಮಿಗೆ ಗೊಂಬೆ ಆಡಿಸೋರು ಹೇಳ್ತಾ ಇರ್ತಾರೆ, ನೆನಪು ಅನ್ನೋದು ಭೂತ ಕನ್ನಡಿಯಲ್ಲ, ಭವಿಷ್ಯಕ್ಕೆ ಮುನ್ನಡಿ. ಆಗಿ ಹೋಗಿರೋದನ್ನ ನೆನಿಬೇಕು, ಮುಂದೆ ಅರ್ಥ ಮಾಡಿಕೊಂಡು ನಡಿಬೇಕು ಅಂತೆಲ್ಲ ಹೇಳ್ತಾ ಇರ್ತಾರೆ. ಆದರೆ ಇದನ್ನ ಯಾವುದು ಕೂಡ ಲಕ್ಷ್ಮಿಗೆ ಅರ್ಥ ಆಗ್ತಿರೋದಿಲ್ಲ, ನಿಂತ್ಕೊಂಡು ಸುಮ್ಮನೆ ನೋಡ್ತಾ ಇರ್ತಾಳೆ. ಇಲ್ಲಿ ಮನೇಲಿ ಕಾವೇರಿಗೆ ಏಟಾಗಿರೋದು ನೋಡಿ ಪ್ರತಿಯೊಬ್ಬರು ಕೂಡ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಆ ಲಕ್ಷ್ಮಿನೇ ಮಾಡಿರೋದೆಲ್ಲ ಅಂತೆಲ್ಲ ಇಲ್ಲಿ ಕಾವೇರಿ ಕೂಡ ಹೇಳ್ತಾ ಇರ್ತಾಳೆ. ಆದ್ರೆ ಸುಪ್ರೀತಾಗೆ ತುಂಬಾ ಸಿಟ್ಟು ಬರುತ್ತೆ. ಅತ್ತೆ, ಸ್ವಲ್ಪ ಮಾತಾಡ್ಬೇಕಾದ್ರೆ ನಿಗಾ ಇಟ್ಟು ಮಾತಾಡಿ, ಪ್ರತಿಯೊಂದು ಕೂಡ ಲಕ್ಷ್ಮಿನ ಕಾರಣ ಅಂತ ಹೇಗೆ ಹೇಳ್ತೀರಾ ನೀವು ಅಂತೆಲ್ಲ ಇಲ್ಲಿ ಹೇಳ್ತಾ ಇರ್ತಾಳೆ. ಅದಕ್ಕೆ ಕಾವೇರಿ ಮತ್ತೆ ಹೇಳ್ತಾಳೆ, ನೋಡು ಮಾಡೋದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಸುಮ್ ಸುಮ್ಮನೆ ನನಗೆ ಹೇಳಕ್ಕೆ ಏನು ತಿಕ್ಲ ಅಂತೆಲ್ಲ ಅವಳು ಕೂಡ ಹೇಳ್ತಾ ಇರ್ತಾಳೆ. ವಿಧಿ ಮತ್ತೆ ಹೇಳ್ತಾಳೆ, ಅತ್ತೆ ನೀವು ಯಾವಾಗಲೂ ಕೂಡ ಲಕ್ಷ್ಮಿಗೆ ಸಪೋರ್ಟ್ ಮಾಡ್ತೀರಾ, ಯಾಕೆ ಆ ರೀತಿ ಮಾಡ್ತೀರಾ ಅಂದ್ರೆ ಅವಳು ತಪ್ಪು ಮಾಡಿಲ್ಲ ಅಂತನಾ ಅಂತೆಲ್ಲ ಇಲ್ಲಿ ವಿಧಿ ಕೂಡ ಹೇಳ್ತಾ ಇರ್ತಾಳೆ. ಅದಕ್ಕೆ ಸುಪ್ರೀತಾ ಮತ್ತೆ ಹೇಳ್ತಾಳೆ, ನೋಡ್ ವಿಧಿ, ಅವಳು ತಪ್ಪು ಮಾಡಿದ್ರೋಳು ಇಲ್ವೋ ಅಂತ ಗೊತ್ತಿಲ್ಲ, ಬಟ್ ಆದ್ರೆ ನಾನು ಅತ್ತೆ ಮಾತು ಕಟ್ಕೊಂಡು ಈ ರೀತಿ ಆರೋಪನ ಹೊರ್ಸೋದು ತಪ್ಪು ತಪ್ಪು ಅಂತೆಲ್ಲ ಹೇಳ್ತಾ ಇರ್ತಾಳೆ ಸುಪ್ರೀತಾ. ಕೃಷ್ಣ ಮತ್ತೆ ಕೇಳ್ತಾನೆ, ಕಾವೇರಿ ನೀನ್ ಕರೆಕ್ಟಾಗಿ ಹೇಳು, ಅಲ್ಲಿ ಏನಾಯ್ತು ಏನು ಅಂತೆಲ್ಲ ಇಲ್ಲಿ ಕೇಳ್ತಾ ಇರ್ತಾನೆ. ಅದಕ್ಕೆ ಕಾವೇರಿ ಹೇಳ್ತಾಳೆ, ಹೊಸ್ದಾಗಿ ಏನಿದೆ ಕೃಷ್ಣ, ಗೊತ್ತಲ್ಲ ನಿಮ್ಗೇನೆ, ಅಂದ್ರೆ ಲಕ್ಷ್ಮಿ ನನ್ನ ಕಂಡ್ರೆ ಆಗಲ್ಲ, ಅಂದ್ರೆ ಜೈಲಿಗೆ ಕಳಿಸಿ ಪರ್ಮನೆಂಟ್ ಆಗಿ ಅಲ್ಲೇ ಇಳಿಸ್ಬೇಕಂತ ಅನ್ಕೊಂಡಿದ್ಲು, ಬಟ್ ಆದ್ರೆ ನಾನು ಮತ್ತೆ ಬಂದ್ನಲ್ಲ ಆ ಒಂದು ಹೊಟ್ಟೆ ಕಿಚ್ಚಿಗೋಸ್ಕರ, ಅದೇ ರೀತಿ ಮನೆಯಿಂದ ಹೊರಗಡೆ ಹಾಕದ್ನಲ್ಲ ಆ ಒಂದು ಕೋಪಕ್ಕೋಸ್ಕರ ಈ ರೀತಿ ಎಲ್ಲ ಮಾಡಿದ್ದಾಳೆ ಅಂತೆಲ್ಲ ಇಲ್ಲಿ ಕಾವೇರಿ ಹೇಳ್ತಾ ಇರ್ತಾಳೆ. ಅದಕ್ಕೆ ಸುಪ್ರೀತಾ ಮತ್ತೆ ಹೇಳ್ತಾಳೆ, ಅತ್ತೆ ಸುಮ್ಮನೆ ಇರಿ, ಮತ್ತೆ ಮತ್ತೆ ಅವ್ರ ಮೇಲೆ ಆರೋಪ ಮಾಡೋಕ್ ಹೋಗ್ಬಿಡಿ ಅಂತೆಲ್ಲ ಇಲ್ಲಿ ಸುಪ್ರೀತಾ ಕೂಡ ಹೇಳ್ತಾ ಇರ್ತಾಳೆ. ಇದೆಲ್ಲ ಆದ್ಮೇಲೆ ಸುಪ್ರೀತಾ ಅಜ್ಜಿ ಕರ್ಕೊಂಡು ಹೊರಗಡೆ ಬರ್ತಾಳೆ, ನಿಮ್ಮ ಹತ್ರ ಮಾತಾಡ್ಬೇಕು ಅಂತ. ಬಂದ ತಕ್ಷಣ ಇಲ್ಲಿ ಕೇಳ್ತಾ ಇರ್ತಾಳೆ, ಅಜ್ಜಿ ನೀವಾದ್ರೂ ನಿಜ ಹೇಳಿ, ಯಾಕಂದ್ರೆ ಇಲ್ಲಿ ಆಗಿರ್ತಕ್ಕಂಥ ಘಟನೆಗೆ ಲಕ್ಷ್ಮಿ ಅಂತೂ ಕಾರಣ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಯಾಕಂದ್ರೆ ಇದರಲ್ಲಿ ಕೈವಾಡ ಕೀರ್ತಿ ಕೈವಾಡ ಇದ್ದೇ ಇರುತ್ತೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಯಾಕಂದ್ರೆ ಅವಳು ನಾಟಕ ಆಡ್ತಿದ್ದಾಳೆ, ಅಂದ್ರೆ ಅವಳು ಬೇರೆ ರೀತಿ ಒಂದು ಚೇಂಜ್ ಮಾಡೋದು, ಮತ್ತೆ ನಂಗೇನು ಗೊತ್ತಿಲ್ಲ ಅನ್ನೋ ರೀತಿ ಆ್ಯಕ್ಟಿಂಗ್ ಮಾಡೋದು, ಇದೆಲ್ಲ ನೋಡ್ತಾ ಇದ್ರೆ ಅವಳೇ ಮಾಡಿರ್ಬೇಕು ಅಂತ ಅನ್ಕೊಂತೀನಿ ಅಂತೆಲ್ಲ ಇಲ್ಲಿ ಹೇಳ್ತಾ ಇರ್ತಾಳೆ. ಆದ್ರೆ ಅಜ್ಜಿ ಮನ್ಸಲ್ಲಿ ಹೇಳಲಿಕ್ಕೆ ಬರ್ತಾ ಇರೋದಿಲ್ಲ, ಯಾಕಂದ್ರೆ ಇದೆಲ್ಲ ಮಾಡ್ತಿರೋದು ಕಾವೇರಿ ಅಂತ ಗೊತ್ತಿದ್ರು ಕೂಡ ಅವಳಿಗೆ ಹೇಳಕ್ಕೆ ಮನ್ಸು ಬರ್ತಾ ಇರೋದಿಲ್ಲ, ಸುಮ್ಮನೆ ಇರ್ತಾಳೆ. ಅವಳು ಏನ್ ಹೇಳಿದ್ರು ಕೂಡ ಅದಕ್ಕೆಲ್ಲ ಓಕೆ ಓಕೆ ಅಂದ್ಕೊಂಡು ನಿಂತ್ಕೊಂಡು ಕೇಳಿಸ್ಕೊಂತ ಇರ್ತಾಳೆ ಅಜ್ಜಿ ಕೂಡ. ಇಲ್ಲಿ ರೂಮಲ್ಲಿ ಕಾವೇರಿ ಒಬ್ಳೆ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ತಕ್ಷಣ ಅಲ್ಲಿಗೆ ಸುಪ್ರೀತ ಕೂಡ ಬರ್ತಾಳೆ. ಹಾಯ್ ಅತ್ತೆ ಅಂತೆಲ್ಲ ಹೇಳ್ತಾಳೆ. ತಕ್ಷಣ ಅವಳಿಗೆ ಒಂಥರ ಗಾಬರಿ ಆಗುತ್ತೆ. ಏನತ್ತೆ ಭಯ ಪಟ್ರ ಅಂತೆಲ್ಲ ಕೇಳ್ತಾ ಇರ್ತಾಳೆ. ನನಗೆ ಭಯನಾ, ನನ್ಗೆ ಯಾಕೆ ಭಯ ಪಡ್ಬೇಕು ಅಂತೆಲ್ಲ ಅವಳು ಕೂಡ ಹೇಳ್ತಾ ಇರ್ತಾಳೆ. ಯಾಕೆ ನೋಡಿದ್ರೆ ಗೊತ್ತಾಗುತ್ತೆ ನೀವು ಭಯ ಪಟ್ಟಿದ್ರೋ ಇಲ್ವೋ ಅಂತೆಲ್ಲ ಹೇಳ್ತಾ ಇರ್ತಾಳೆ. ನೋಡು ನನಗೆ ಭಯ ಅನ್ನೋ ಮಾತೇ ಇಲ್ಲ ಅಂತೆಲ್ಲ ಇವಳು ಕೂಡ ಹೇಳ್ತಾ ಇರ್ತಾಳೆ. ಯಾಕೆ ಭಯ ಪಡ್ತಿರಕ್ ನೀವೇನ್ ದೇವ್ರಾ ಅಂತೆಲ್ಲ ಅವಳು ಕೂಡ ಹೇಳ್ತಾ ಇರ್ತಾಳೆ. ಅಂದ್ರೆ ನೀವಾಗೆ ನೀವೇ ಡಿಸ್ ಮಾಡ್ಕೊಂಡ್ಬಿಟ್ರೆ ದೇವ್ರು ಅಂತ ಅಂತೆಲ್ಲ ನಗ್ತಾ ಇರ್ತಾಳೆ ಸುಪ್ರೀತಾ ಕೂಡ.
ಕಾವೇರಿ ಮತ್ತೆ ಹೇಳ್ತಾಳೆ, ನೀನೇ ನೋಡ್ದಲ್ಲ ಜೈಲಿಂದ ನಾನು ಯಾವ ರೀತಿ ಹೊರಗಡೆ ಬಂದೆ ಅಂತ, ಅಂಥದ್ರಲ್ಲಿ ಈ ಜುಜ್ಬಿ ಲಕ್ಷ್ಮಿ ನನ್ಗೇನ್ ಮಾಡೋಕ್ಕಾಗುತ್ತೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದಕ್ಕೆ ಸುಪ್ರೀತಾ ಮತ್ತೆ ಹೇಳ್ತಾಳೆ, ನೋಡು ಲಕ್ಷ್ಮಿ ಏನ್ ಮಾಡ್ತಾಳೋ ಬಿಡ್ತಾಳೋ ಅಂತ ಗೊತ್ತಿಲ್ಲ, ಬಟ್ ಆದ್ರೆ ನೀವು ಮಾಡಿರ್ತಕ್ಕಂಥ ಕರ್ಮ ಫಲ ಅದರಿಂದ ನೀವು ಸಾವನ್ನ ಪಡೆದೇ ಪಡೆದಿರ ಅಂತೆಲ್ಲ ಇಲ್ಲಿ ಸುಪ್ರೀತಾ ಕೂಡ ಹೇಳ್ತಾ ಇರ್ತಾಳೆ. ಇಲ್ಲಿ ಲಕ್ಷ್ಮಿ ಕೀರ್ತಿಗೆ ಊಟ ಮಾಡಿಸ್ತಾ ಇರ್ತಾಳೆ. ಆ ಟೈಮಲ್ಲಿ ಕೀರ್ತಿ ಹೇಳ್ತಾಳೆ, ಅವತ್ತು ರಾತ್ರಿ ಏನಾಯ್ತು ಅಂತ ಸ್ವಲ್ಪ ಕೂಡ ಗೊತ್ತಾಗ್ಲಿಲ್ಲ, ಯಾಕಂದ್ರೆ ನೀನು ಮತ್ತೆ ವೈಷ್ಣವ್ ಇಬ್ರು ಕೂಡ ಊಟ ಮಾಡ್ತಾ ಇದ್ರಿ, ನಾನು ಆ ಟೈಮಲ್ಲಿ ಹೊರಗಡೆ ಬರ್ತಾ ಇದ್ದೆ, ಅಲ್ಲಿ ನನಗೆ ನೆನಪಾಗ್ತಾ ಇತ್ತು, ಅಂದ್ರೆ ಯಾವುದೋ ಒಂದು ಸೀನ್ ನನಗೆ ಮತ್ತೆ ಮತ್ತೆ ರಿಪೀಟ್ ಆಗ್ತಾ ಇತ್ತು. ಆ ಟೈಮಲ್ಲಿ ನಾನು ಆಂಟಿ ಮನೆಗೆ ಹೋದೆ, ಅಲ್ಲಿ ಸ್ವಲ್ಪ ಕೂಡ ನನಗೆ ನೆನಪಾಗ್ತಾ ಇಲ್ಲ ಅವತ್ತು ಏನಾಯ್ತು ಅಂತೆಲ್ಲ ಪ್ರತಿಯೊಂದು ಕೂಡ ಹೇಳ್ತಾ ಇರ್ತಾಳೆ ಲಕ್ಷ್ಮಿಗೆ. ಇದೆಲ್ಲ ಕೇಳಿಸ್ಕೊಂಡ ಲಕ್ಷ್ಮಿಗೆ ಒಂದು ಡೌಟ್ ಕೂಡ ಬರುತ್ತೆ. ಡಾಕ್ಟರ್ ಕೂಡ ಇದೇ ರೀತಿ ಹೇಳಿದ್ರಲ್ಲ, ಅಂದ್ರೆ ನೆನಪು ಬಂದ್ರೆ ಬರ್ಬೋದು ಅಂತ, ಅದೇ ರೀತಿ ಬರ್ತಾ ಇರ್ಬೋದು ಅಂತ ಇಲ್ಲಿ ಲಕ್ಷ್ಮಿ ಕೂಡ ಯೋಚನೆ ಮಾಡ್ತಾಳೆ. ಅದೇ ರೀತಿ ಗೊಂಬೆ ಆಡ್ಸೋರು ಕೂಡ ಹೇಳಿದ್ರಲ್ಲ ಇದೇ ರೀತಿ ಅಂತೆಲ್ಲ ಅವಳು ಮನಸ್ಸಲ್ಲಿ ಯೋಚನೆ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ. ಅದಾದ್ಮೇಲೆ ಕೀರ್ತಿಗೆ ಹೇಳ್ತಾಳೆ, ನೋಡು ನಿನಗೆ ನೆನಪು ಬರೋದು ಪರವಾಗಿಲ್ಲ, ನಿಧಾನಕ್ಕೆ ಬರಲಿ ಅಂತೆಲ್ಲ ಅವಳು ಕೂಡ ಹೇಳ್ತಾ ಇರ್ತಾಳೆ. ಇಲ್ಲಿ ವಿಧಿ ನನಗೆ ಮದುವೆ ಮಾಡಿಸುವಂತ ಕಾವೇರಿ ಹತ್ರ ಕೇಳಲಿಕ್ಕೆ ಅಂತ ಹೋಗ್ತಾಳೆ. ಆದ್ರೆ ಕಾವೇರಿ ಬೇರೆ ಒಂದು ಯೋಚನೆ ಮಾಡ್ತಾ ಇರ್ತಾಳೆ. ಅವಳು ಹೇಳ್ತಾ ಇರ್ತಾಳೆ, ಅಮ್ಮ ನನಗೆ ಮದುವೆ ಮಾಡಿಸ್ಬೇಕು ಅಂತೆಲ್ಲ ಕೇಳ್ತಾಳೆ. ಮದುವೆನಾ, ಸರಿ ಓಕೆ ಮಾಡಿಸ್ತೀನಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆದ್ರೆ ಅವಳು ಯೋಚನೆ ಮಾಡಿದ ರೀತಿ ಬೇರೆ ಇರುತ್ತೆ. ಅಮ್ಮ ಕೇಳಿಸ್ತಾ ಅಂತೆಲ್ಲ ಮತ್ತೆ ಕೇಳ್ತಾಳೆ. ಹೌದೌದು ಕೇಳಿಸ್ತು, ಮದುವೆ ಮಾಡಿಸ್ಬೇಕು ಅಂತೆಲ್ಲ ಅವಳು ಹೇಳ್ತಾ ಇರ್ತಾಳೆ. ಆದ್ರೆ ಇವಳಿಗೆ ಗೊತ್ತಾಗೋದಿಲ್ಲ ನನ್ನ ಬಗ್ಗೆ ಹೇಳಿದ್ಲೋ ಯಾರ ಬಗ್ಗೆ ಹೇಳಿದ್ಲೋ ಅಂತ ವಿಧಿಗೆ. ಕಾವೇರಿ ಮಾತ್ರ ಮನ್ಸಲ್ಲಿ ಯೋಚನೆ ಮಾಡ್ತಾ ಇರ್ತಾಳೆ, ಅಂದ್ರೆ ವೈಷ್ಣವ್ಗೆ ಬೇರೆ ಒಂದು ಮದುವೆ ಮಾಡ್ಬೇಕು, ಅವಾಗ ಲಕ್ಷ್ಮಿನ ದೂರ ಇಡ್ಬೋದು ಅಂತೆಲ್ಲ ಮನ್ಸಲ್ಲಿ ಯೋಚನೆ ಮಾಡ್ತಾ ಇರ್ತಾಳೆ. ಇದೆಲ್ಲ ಆದ್ಮೇಲೆ ಇಲ್ಲಿ ಪ್ರತಿಯೊಬ್ಬರು ಕೂಡ ಊಟಕ್ಕೆ ಅಂತ ಕೂತ್ಕೊಂತಾರೆ. ಇಲ್ಲಿ ಅಂಕಿತ್ ಕೇಳ್ತಾನೆ, ಇವತ್ತೇನ್ ತಿಂಡಿ ಅಂತ. ಚಿತ್ರಾನ್ನ ಅಂತ ಗಂಗಾ ಕೂಡ ಹೇಳ್ತಾಳೆ. ಅಯ್ಯೋ ಇವತ್ತು ಅದೇನಾ, ನನ್ ಕೈಲಿ ಆಗಲ್ಲ ಅಂತೆಲ್ಲ ಇಲ್ಲಿ ಹೇಳ್ತಾ ಇರ್ತಾನೆ ಅಂಕಿತ್ ಕೂಡ. ಅಂದ್ರೆ ನಂಗೆ ಡೈಲಿ ಮಾಡಕ್ ನನಗೆ ಬರೋದಿಲ್ಲ ಬೇರೆ ಬೇರೆ ಅಡುಗೆಗಳು, ನನಗೆ ಬರೋದು ಮಾಮೂಲಿ ರೈಸ್ ಐಟಮ್, ಅದನ್ನೇ ಮಾಡ್ತೀನಿ ಅಂತೆಲ್ಲ ಗಂಗಾ ಹೇಳ್ತಾ ಇರ್ತಾಳೆ. ಅಂದ್ರೆ ಅದೇ ಸೇರಿಸ್ಕೊಂಡ್ರಲ್ಲ ನಳಪಾಕಿ ಅಂತ, ಅವಳು ಯಾವಾಗ್ಲೂ ಹೊರಗಡೆ ಇರ್ತಾಳೆ. ಎಲ್ಲಿ ಇನ್ಮೇಲೆ ಲಕ್ಷ್ಮಿ ಅಕ್ಕನೂ ಇಲ್ಲ, ಅವರಿದ್ರೆ ಹೇಗೋ ಮಾಡೋರು, ಪ್ರತಿಯೊಂದು ಕೂಡ ಮಾಡೋರು. ಈಗ ಅವರು ಕೂಡ ಇಲ್ಲ, ನನಗೆ ಬರೋದೇ ಮಾಡ ಇಷ್ಟು ಅಂತ ಗಂಗಾ ಹೇಳ್ತಾ ಇರ್ತಾಳೆ. ಇದೆಲ್ಲ ಆದ್ಮೇಲೆ ಕಾವೇರಿ ಕೂಡ ಹೇಳ್ತಾಳೆ, ಹೌದು ಈ ಮನೆಗೆ ಸೊಸೆ ಬರಲೇಬೇಕು ಅಂತ ಮನ್ಸಲ್ಲೇ ಯೋಚನೆ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ. ಆದ್ರೆ ಅವಳು ಯೋಚನೆ ಮಾಡುವಂಥ ರೀತಿ ಅಂದ್ರೆ ವೈಷ್ಣವ್ಗೆ ಬೇರೆ ಒಂದು ಹುಡುಗಿ ತಂದು ಮದುವೆ ಮಾಡಬೇಕು ಅಂತ ಮನ್ಸಲ್ಲೇ ಯೋಚನೆ ಮಾಡ್ತಾ ಇರ್ತಾಳೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.